Welcome back my channel Longest Bandhana. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನಾನು ಹಾಕಿದಂಥ ವಿಡಿಯೋ ಮೊದಲೇ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ, ನೀವು ಅವಾಗ ನೋಡ್ಬೋದು. ಇದು ನಮ್ಮೂರಿಂದ ನನಗೆ ಬಂದಿರುವಂತಹ ಬುತ್ತಿ ರೊಟ್ಟಿ. ಅದಕ್ಕೋಸ್ಕರ ಏನೇನು ಕಳ್ಸಿದ್ದಾರೆ ನಮ್ಮತ್ತೆ ಅದನ್ನು ನಿಮಗೂ ಶೋ ಮಾಡೋಣ. ನಾನೊಬ್ಬಳೇ ನೋಡೋದು ಬೇಡ, ನೀವು ನೋಡೋದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಆ್ಯಕ್ಚುಲಿ ಇದು ನಂದು ಜರ್ಕಿನು, ಊರಿಗೆ ಹೋದಾಗ ತಗೊಂಡೋಗಿದ್ದೆ. ಇವಾಗ ನಂಗೆ ಚಳಿ ತಡಿಯೋಕ್ಕಾಗಲ್ಲ ಅಂದ್ಬಿಟ್ಟು, ಅವಳು ಚಳಿ ತಡಿಯಲ್ಲ ಅಂದ್ಬಿಟ್ಟು ಮತ್ತೆ ಬಿಟ್ಬಿಟ್ಟು ಹೋಗಿದ್ದಾಳೆ ಅಂದ್ಬಿಟ್ಟು ಇದನ್ನು ಕೊಟ್ಟು ಕಳ್ಸಿದ್ದಾರೆ. ಇದು ನನ್ನ ಮಗಳಿಗೋಸ್ಕರ ಆಟಿಕೆ ಸಾಮಾನು, ಇದನ್ನ ಹಾಕಿ ಕೊಟ್ಟು ಕಳ್ಸಿದ್ದಾರೆ. ಚೆನ್ನಾಗಿದೆ ಅಲ್ವಾ ಮಗಳು? ಐ ಮಗಳೇ, ಏನಿದು? ಹಾ, ಇದು ನನ್ನ ದೊಡ್ಡ ಮಗ್ಳಿಗೆ ತಗೊಂಡಿದ್ದಿದ್ದು ಅವಾಗ, ಅವಳು ಏಯ್ಟ್ ಮಂತ್ಸ್ ಇರ್ಬೇಕಾದ್ರೆ. ಇದನ್ನು ಎಲ್ಲ ಊರಿಗೆ ತಗೊಂಡೋಗಿದ್ವಿ. ಇವಾಗ ಅವಳು ಇದನ್ನ ಹಿಡ್ಕೊಂಡು ಆಡೋದೇ ಇಲ್ಲ, ಹಿಡ್ಕೊಂಡು ಆಡಿದ್ರು ಒಂದ್ ಎರಡು ಸೆಕೆಂಡ್ ಮೂರ್ ಸೆಕೆಂಡ್ ಆಡ್ತಾಳೆ. ಹಾಗಾಗಿ ಇವಳಿಗೆ ಬರುತ್ತೆ ಅಂದ್ಬಿಟ್ಟು ಇದನ್ನು ತಗೊಂಡ್ ಬಂದಿದ್ದಾರೆ. ಮಗಳು, ನನ್ ತೋರ್ಬೇಡಿ ಮಗಳೇ. ಬಾತುಕೋಳಿ ಡಕ್. ಇದು ನನ್ನ ಮಗಳಿಗಿದು ಏಯ್ಟ್ ಮಂತ್ಸ್ ಅಂತ ತಗೊಂಡಿದ್ವಿ. ಇದನ್ನ ನಾನು ಹೇಳ್ಬೇಕಂದ್ರೆ ಒಂದ್ಸಲಿನೂ ಯೂಸೇ ಮಾಡಿಲ್ಲ. ಆ ಒಂದ್ಸಲ ಏನೋ ದಾಳಿಂಬೆ ಹಣ್ಣು ಹಾಕ್ಬಿಟ್ಟು ಕೊಟ್ಟೆ, ಹಿಡ್ಕೊಂಡ್ಲು, ಬಟ್ ತಿನ್ಲಿಲ್ಲ. ಬೇರೆ ಮಕ್ಳು ಹೆಂಗ್ ತಿಂತಾರೋ ಗೊತ್ತಿಲ್ಲ. ಒಂದ್ಸಲ ಯೂಸ್ ಮಾಡಿಲ್ಲ, ನೋಡೋಣ ಈ ಈ ಮಗ್ಳಿಗಾದ್ರೂ ಟ್ರೈ ಮಾಡ್ತೀನಿ ತಿಂತಾಳ ಅಂತ. ಟೂತರ್ ಟಾಯ್ ಮಕ್ಳಿಗೆ ಆರು ತಿಂಗಳಾದ್ಮೇಲೆ ದವಡೆಗಳು ಕಡಿಯುತ್ತಂತೆ, ಅಂದ್ರೆ ಏನಾದ್ರು ತಿನ್ಬೇಕು ಕಡಿಬೇಕು ಅನ್ನೋ ತರ ಫೀಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ತಗೊಂಡಿದ್ದು. ರೇಟು ತುಂಬಾ ಕಾಸ್ಟ್ಲಿ ಇದು. ನಾನು ತಗೊಬರೋಣ ನಡೀರಿ ಅಂದ್ಬಿಟ್ಟು ನನ್ನ ದೊಡ್ಡ ಮಗ್ಳಿಗೆ ಅಂದ್ಬಿಟ್ಟು ಹೋಗಿ ತಗೊಂಡ್ ಬಂದಿದ್ದೆ ಬೆಂಗಳೂರಲ್ಲಿ. ಎಷ್ಟು ಅಬ್ಬಮ್ಮ ನೀನೊಂದು ಇಪ್ಪತ್ತಿರುತ್ತೆ ಮೂವತ್ತು ರೂಪಾಯಿ ಇರುತ್ತೆ ಅಂತ ಅನ್ಕೊಂಡಿದ್ದೆ. ಅಲ್ಲಿ ಹೋಗಿ ನೋಡಿದ್ರೆ ಇದ್ರ ಪ್ರೈಸ್ ಬಂದು ತ್ರೀ ಹಂಡ್ರೆಡ್ ರುಪೀಸ್. ಅದು ಬೇಬಿ ಮಾರ್ಟ್ ಅಂತ ಇದೆ, ಇದು ಬಸವೇಶ್ವರ ನಗರಲ್ಲಿ, ಅಲ್ಲಿ ತಗೊಂಡ್ ಬಂದಿದ್ದು ನನ್ನ ದೊಡ್ಡ ಮಗ್ಳಿಗೆ. ಅದಾದ್ರೆ ಚೆನ್ನಾಗಿ ಯೂಸ್ ಆಯ್ತು ನೋಡಿ. ಮಕ್ಕಳುಗಳಿಗೆ ಬಾಯಿಗೆ ಏನು ಯಾವುದೇ ರೀತಿ ನೋವು ಆಗೋದಿಲ್ಲ, ಆ ತುಂಬಾ ಸಾಫ್ಟ್ ಇದೆ. ಅದಕ್ಕೋಸ್ಕರ ಈಗ ಇವಳಿಗೆ ಬರುತ್ತೆ ಅಂದ್ಬಿಟ್ಟು ಕೊಟ್ಟು ಕಳ್ಸಿದ್ದಾರೆ.
ಬೆಳ್ಳುಳ್ಳಿ ಕಾಣಿಸ್ತಿಲ್ಲ ಅಲ್ವಾ? ಬೆಳ್ಳುಳ್ಳಿ ಆ ಯಾವ ತರ ಇದೆ ನೋಡಿ ಬೆಳ್ಳುಳ್ಳಿ. ಇದು ತುಂಬಾ ಸಣ್ಣದು, ಇಲ್ಲೆಲ್ಲ ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬರುತ್ತೆ, ಅದು ಫಾರಂ ಬೆಳ್ಳುಳ್ಳಿ. ಇದನ್ನ ಜವಾರಿ ಅಂತ ಹೇಳ್ತಾರೆ, ಅಂದ್ರೆ ಜವಾರಿ ಅಂದ್ರೆ ನಾಟಿ ಬೆಳ್ಳುಳ್ಳಿ ಅಂತ. ಸಾಂಬಾರ್ ತುಂಬಾನೇ ರುಚಿ ಆಗುತ್ತೆ. ಇದಕ್ಕೇನು ಸಿಪ್ಪೆ ಏನು ಸುಲಿಯೋ ಹಾಗಿಲ್ಲ, ಜಸ್ಟ್ ಬಿಡಿಸ್ಬಿಟ್ಟು ಜಜ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸಾಂಬಾರ್ ತುಂಬಾ ರುಚಿ ಆಗುತ್ತೆ. ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇದನ್ನು ಕೊಟ್ಟು ಕಳ್ಸಿದ್ದಾರೆ. ಇದು ಅಚ್ಕಾರದ ಪುಡಿ. ಆ ನೀವ್ ಅನ್ಕೋಬೋದು ಇದೇನ್ ಇಲ್ಲ ಸಿಗುತ್ತಲ್ಲ, ಇದನ್ನೇನು ಊರಿಂದ ತರ್ಸಿದೀರಾ ಅಂತ ಅನ್ಬೋದು. ಬಟ್ ನಮ್ಮೂರಿನ ಖಾರದ ಪುಡಿ ಕಲರ್ ತುಂಬಾನೇ ಚೆನ್ನಾಗಿರುತ್ತೆ, ಸಾಂಬಾರು ಕೆಂಪಗಿರುತ್ತೆ. ಆ ಬೇರೆ ಸಾಂಬಾರಿಗಿನ ಈ ಖಾರದ ಪುಡಿ ಸಾಂಬಾರ್ ಮಾಡೋದ್ರಿಂದ ಸಾಂಬಾರ್ ರುಚಿಯನ್ನು ಆಗುತ್ತೆ, ಚೆನ್ನಾಗಿರುತ್ತೆ. ಹಂಗೂ ಇದೇ ಅಂತ ನೀವು ಕೊಟ್ಟಿರೋದು ಬೇಡ ಅಂತ ಹೇಳಿದೆ, ಆದ್ರೂ ಕೊಟ್ಟು ಕಳ್ಸಿದ್ದಾರೆ. ಒಂದು ಕಾಲ್ ಕೆಜಿ ಇರ್ಬೋದು ಇದು, ಕಾಲ್ ಕೆಜಿ ಕಾಲ್ ಕೆಜಿಗಿನ್ನ ಜಾಸ್ತಿ ಇದೆ, ಒಂದು ನಾನ್ನೂರು ಗ್ರಾಮ್ ಇರ್ಬೋದು. ಓಪನ್ ಮಾಡಿ ತೋರ್ಸಕ್ಕಾಗಲ್ಲ, ಹೇಳ್ತೀನಿ. ಇದು ಜವಾರಿದು ನಾಟಿ ಬದನೆಕಾಯಿ, ದೊಣ್ಣ ಬದನೆಕಾಯಿ, ದಬ್ಬ ಬದನೆಕಾಯಿ. ಇದ್ರಲ್ಲಿ ತುಂಬ ಬದನೆಕಾಯಿ ಮಾಡಿದ್ರೆ ಎಣ್ ಬದನೆಕಾಯಿ ಅಂತೀರಲ್ಲ ನೀವು, ಆ ತರ ಮಾಡಿದ್ರೆ ತುಂಬಾ ರುಚಿ ಆಗುತ್ತೆ. ಮತ್ತೆ ದೊಣ್ಣ ಮೆಣಸಿನ್ಕಾಯಿ ಕೊಟ್ಟು ಕಳ್ಸಿದ್ದಾರೆ ಆ ರೊಟ್ಟಿಗೆ ಮಾಡೋದಕ್ಕೆ. ಕರ್ಜಿಕಾಯಿ ಈಗ ಹೇಗಿದ್ರು ಗಣೇಶ ಹಬ್ಬಕ್ಕೆ ಅಲ್ಲಿ ಹೋಗಿದ್ದಿದ್ದು ನಮ್ಮ ಹಸ್ಬೆಂಡು, ಆಗ ಕರ್ಜಿಕಾಯಿ ಮಾಡೇ ಇರ್ತಾರೆ. ಆ ಕರ್ಜಿಕಾಯಿ ನಾ ಯಾವ ತರ ಉಪಯೋಗಿಸ್ತೀವಿ ನಾವು ಅಂತಂದ್ರೆ ಟಿಫನ್ಗೆ ಯೂಸ್ ಮಾಡಿ ಉಪಯೋಗಿಸ್ತೀವಿ. ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟು ಮಾಡಿದ್ರು ಜೊತೆಗೆ ತಿಂತೀವಿ, ಆ ಇಲ್ಲ ಅಂದ್ರೆ ಚುರುಮುರಿ ಮಾಡಿದ್ರೆ, ಇಲ್ಲ ಅವಲಕ್ಕಿ ಮಾಡಿದ್ರೆ, ಒಟ್ನಲ್ಲಿ ಬೆಳಿಗ್ಗೆ ಹೊತ್ತು ತಿಂಡಿ ಏನೇ ಇರ್ಲಿ ಇದನ್ನ ಒಂದು ಎರಡು ಜೊತೆಗೆ ನೆಂಚ್ಕೊಂಡು ತಿನ್ನುವಂತ ಅಭ್ಯಾಸ ಇದೆ. ಹಾಗಾಗಿ ನಮ್ಮ ಮನೆಯವ್ರು ಇಸ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ತಿಂಡಿ ಮಾಡಿದಾಗೆಲ್ಲ ಇದನ್ನ ಹಾಕೊಡ್ಬೇಕು. ಚಟ್ನಿ ಪುಡಿ, ಶೇಂಗಾ ಅಂದ್ರೆ ಕಡಲೆ ಬೀಜದ ಚಟ್ನಿ ಪುಡಿ ತುಂಬಾ ಚೆನ್ನಾಗಿರುತ್ತೆ. ನೀವು ಅಂಗಡಿಗಳಲ್ಲೂ ತಂದು ತಿನ್ಬೋದು, ಬೆಂಗಳೂರಲ್ಲಿ ಏನೆಲ್ಲ ಸಿಗುತ್ತೆ, ಬಟ್ ರುಚಿ ಒಂದೇ ಇರೋದಿಲ್ಲ. ಅದಕ್ಕೋಸ್ಕರ ನಾನು ನಾನು ಬೆಂಗಳೂರಲ್ಲಿ ಶಾಪಲ್ಲಿ ಸಿಕ್ಕರೂ ಸಹ ತರ್ಸೋದಿಲ್ಲ, ನಮ್ಮ ಅತ್ತೆನೇ ಮಾಡಿ ಕೊಟ್ಟು ಕಳಿಸ್ತಾರೆ ನನಗೆ. ಆ, ಇದು ಇಲ್ಲ ಅಂದ್ರೂ ನನಗೆ ಒಂದ್ ತಿಂಗಳು ಬರುತ್ತೆ. ಜಾಸ್ತಿ ತಿನ್ನಲ್ಲ, ರೊಟ್ಟಿ ಮಾಡಿದಾಗ ಅಷ್ಟೇ ಹಾಕೊಂಡು ತಿನ್ನೋದು. ಬಟ್ ನಾನು ಇದನ್ನ ಬರೀ ಬಾಯಲ್ಲೂ ತಿನ್ಕೋತೀನಿ ನಾನು. ಇದ್ರ ಬಗ್ಗೆ ನಿಮ್ಮ ಹತ್ರ ಹೇಳ್ಕೊಳ್ಳೇಬೇಕು. ಆ ನಾನು ಇದನ್ನ ಮದ್ವೆ ಆದತ್ರಲ್ಲಿ ನಂಬಿರ್ಲೇ ಇಲ್ಲ, ಸುಮ್ನೆ ಹಂಗೆ ಹೇಳ್ತಾರೆ ಮಾತಿಗೆ ಅಂತ ಅನ್ಕೊಂಡಿದ್ದೆ. ಬಟ್ ನಾನ್ ಮಾಡೋಕ್ ಶುರು ಮಾಡಿದ್ಮೇಲೆ ಗೊತ್ತಾಯ್ತು ನನಗೆ ಏನು ಅಂದ್ರೆ ಬಜ್ಜಿ ಹಿಟ್ಟು, ಆ ಕಡಲೆ ಹಿಟ್ಟು ಅಂತೀವಲ್ಲ ಅದು. ನಿಜವಾಗ್ಲೂ ನಾನು ಸುಳ್ಳು ಹೇಳ್ತಿಲ್ಲ, ಇಲ್ಲಿ ಕಡಲೆ ಹಿಟ್ಟಿಗೂ ಅಲ್ಲಿ ಕಡಲೆ ಹಿಟ್ಟಿಗೂ ವ್ಯತ್ಯಾಸ ಏನು ಅಂತಂದ್ರೆ ಪ್ಯೂರ್ ಕಡಲೆ ಹಿಟ್ಟು ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಿಗುತ್ತೆ. ಬಟ್ ನಮ್ಗೆ ಹೇಳ್ದಾಗ ನಂಬಿರ್ಲಿಲ್ಲ. ಒಂದ್ಸಲ ನಾನ್ ಬಜ್ಜಿ ಮಾಡಕ್ಕೆ ಕಲಿಸ್ತಿರ್ಬೇಕಾದ್ರೆ ಗೊತ್ತಾಯ್ತು, ಅದು ಕಲಿಸ್ತಿರ್ಬೇಕಾದ್ರೆ ಯಾವ ರೀತಿ ಬರುತ್ತೆ ಅಂದ್ರೆ ಅಣ್ ಅಂಟ ತರ ರೀತಿ ಬರುತ್ತೆ. ಅದೇ ಇಲ್ಲಿ ಕಡಲೆ ಹಿಟ್ಟು ನಾರ್ಮಲ್ ಆಗಿ ಹಸಿಟ್ಟು ಕಲಿಸ್ತೀವಲ್ಲ, ಈ ಕಡಲೆ ಹಸಿಟ್ಟು ಅಲ್ಲ ಸಾರಿ ಕಡಲೆ ಹಸಿಟ್ಟಲ್ಲ ಅಕ್ಕಿ ಹಸಿಟ್ಟು ಆ ತರ ಬರುತ್ತೆ. ಈ ಕಡಲೆ ಹಸಿಟ್ಟು ಕಲಿಸ್ಬೇಕಾದ್ರೆ ನಾರ್ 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 ತರ ಬರುತ್ತೆ. ಆ ತರ ಬಂದಾಗ ರೊಟ್ಟಿ ರೊಟ್ಟಿ ಅಲ್ಲ ಸಾರಿ ಬಜ್ಜಿ ತುಂಬಾ ಚೆನ್ನಾಗಾಗತ್ತೆ.
ತುಂಬಾ ಚೆನ್ನಾಗೂ ಇದೆ ಈ ಹಿಟ್ಟು ನಿಜ. ಅದು ಬಿಟ್ರೆ ರೊಟ್ಟಿ ನೋಡಿ ಹೇಗಿದೆ, ಕಟಗ್ಲು ರೊಟ್ಟಿ. ನಾನು ಏನ್ ಅನ್ಕೊಂಡಿದ್ದೆ ಅಂದ್ರೆ ನಾರ್ಮಲ್ ಆಗಿ ರೊಟ್ಟಿ ಮಾಡಿದ್ದೆ ಒಣಗಿಸ್ಬಿಟ್ರೆ ಅದೇ ಕಟಗ್ಲು ರೊಟ್ಟಿ ಅಂತ ನಾನ್ ತಿಳ್ಕೊಂಡಿದ್ದೆ. ಅಲ್ಲ, ಕಟಗ್ಲು ರೊಟ್ಟಿನೇ ಅಂತಾನೆ ಸಪ್ರೇಟ್ ಆಗಿ ತೆಳ್ಳಿಗೆ ಒತ್ಬಿಟ್ಟು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಬೇಯಿಸ್ತಾರೆ. ಈ ರೊಟ್ಟಿನ ನೀವು ಎರಡ್ ತಿಂಗಳು, ಮೂರ್ ತಿಂಗಳು, ಆರ್ ತಿಂಗಳು ಅಲ್ಲ, ಒಂದ್ ವರ್ಷ ಮಾಡ್ಕೊಂಡ್ ಇಟ್ಕೊಂಡ್ ತಿಂದ್ರು ಕೆಡೋದಿಲ್ಲ. ಯಾವ ಐಟಮ್ಸ್ ಒಂದು ಒಂದ್ ವರ್ಷದವರೆಗೂ ರೊಟ್ಟಿ ಬಿಟ್ಟು ಯಾವ ಐಟಮ್ಸ್ ಇಟ್ರು ತಿಂದ್ರು ಏನಾಗೋದಿಲ್ಲ. ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನೀವು ಒಂದ್ ಐಟಮ್ ಕಮೆಂಟ್ ಮಾಡ್ಬೋದು, ಯಾವ್ದು ಉಪ್ಪಿನಕಾಯಿ, ಅದೆಲ್ಲರೂ ವರ್ಷಾನ್ಗಟ್ಲೆ ಇಟ್ಕೊಂತಾರೆ. ಅದನ್ನ ಬಿಟ್ಟರೆ ಈ ರೊಟ್ಟಿಗಳಲ್ಲಿ ಹೇಳ್ತಾ ಇರೋದು ಇದು ಕಟಗ್ಲು ರೊಟ್ಟಿ. ಇದನ್ನ ಒಂದ್ ವರ್ಷ ಇಟ್ಕೊಂಡ್ ತಿಂದ್ರು ಕೆಡಲ್ಲ. ಆ ತರ ಎಷ್ಟಿದೆ ಅಂದ್ರೆ ತುಂಬಾ ಇದೆ. ಸದ್ಯಕ್ಕೆ ಒಂದ್ ನಾಲ್ಕು ತೋರ್ಸಿದೀನಿ. ಇದು ಜೋಳದ ಹಿಟ್ಟು, ಇದ್ರೊಳಗೂ ಏನೇನೋ ಕಟ್ಟಿದ್ದಾರೆ ಅನ್ಸುತ್ತೆ, ಇದು ನೋಡೋಣ. ಎಲ್ಲ ಆಕ್ಚುಲಿ ಅದು ಅದ್ರೊಳಗಡೆ ಒಂದ್ ಕವರ್ ಹಾಕಿದ್ದಾರೆ, ಅದು ಕಾಣಿಸ್ತು. ರೊಟ್ಟಿ ಮಾಡೋದಕ್ಕೆ ಜೋಳದ ಹಿಟ್ಟು ನಾನು ಇಲ್ಲೊಂದ್ಸಲ ತರ್ಸ್ ನೋಡ್ದೆ, ಜಿಗಿನೇ ಇರ್ಲಿಲ್ಲ. ಅಂದ್ರೆ ರೊಟ್ಟಿ ಕಿತ್ತೋಗುತ್ತೆ ಇಲ್ಲಿ ಹಿಟ್ಟು. ಬಟ್ ನಮ್ಮೂರಿನ ಹಿಟ್ಟಾದ್ರೆ ಕಿತ್ತೋಗಲ್ಲ. ಮತ್ತೆ ಅಲ್ಲಿ ಇಲ್ಲಿ ಅವರಾದ್ರೆ ಅಕ್ಕಿ ಹಸಿಟ್ಟು ಮಿಕ್ಸ್ ಮಾಡಿರ್ತಾರೆ ಜೋಳದ ಹಿಟ್ಟಿಗೆ. ಬಟ್ ನಮ್ಮನೇಲಾದ್ರೆ ಜೋಳ ತಂದು ಹಾಕ್ಸ್ತೀವಲ್ಲ, ಹಾಗಾಗಿ ಅದು ಚೆನ್ನಾಗಿರುತ್ತೆ ಹಿಟ್ಟು. ಇದು ಏನೋ ಕೊಟ್ಟು ಇದೆಲ್ಲ ಮತ್ತೆ ನನಗೇನೋ ಕೊಟ್ ಕೊಟ್ಟಿದ್ದಾರೆ ನೋಡೋಣ. ಏನಿದು? ಪುಂಡಿ ಪಲ್ಯ. ಹ್ಮ್ ಅಮೃತ ಇದ್ದಂಗೆ ಆ ಕಡೆ ಮಂದಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ, ಚಟ್ನಿ ಪುಡಿ ಹಾಕೊಳ್ಳೋರು ಚಟ್ನಿ ಪುಡಿ, ಇಲ್ಲ ಖಾರದ ಪುಡಿ ಹಾಕೊಳ್ಳೋರು ಖಾರದ ಪುಡಿ. ಈ ತರ ಕಟುಕು ರೊಟ್ಟಿ ಹಾಕೊಂಡು ಮೇಲ್ಗಡೆ ಸ್ವಲ್ಪ ಹಾಕೊಂಡು ಎಣ್ಣೆ ಬಿಟ್ಕೊಂಡು ತಿಂತಾ ಇದ್ರೆ ಸ್ವರ್ಗಕ್ಕೆ ಮೂರೇ ಗೇಣು, ಆರಾಮಾಗಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗ್ ಬೇರೆ ಇವಾಗ ಹೆಲ್ತ್ ಸರಿ ಇಲ್ಲ. ನನ್ ನನ್ನ ವಾಯ್ಸ್ ಕೇಳ್ತೀರಾ ನಿಮ್ಗೆ ಗೊತ್ತಾಗ್ಬೋದು, ನೆಗಡಿ ಕೆಮ್ಮು ಜ್ವರ ಬಂದಿತ್ತು ನನಗೆ. ಹಾಗಾಗಿ ನನಗೆ ಬಾಯಿ ಕಹಿ ಕಹಿ ಇರುತ್ತೆ, ಇದು ತಿಂದ್ರೆ ಸ್ವಲ್ಪ ರುಚಿ ಇರುತ್ತೆ ಅಂದ್ಬಿಟ್ಟು ಮಾಡ್ಬಿಟ್ಟು ಡಬ್ಬಿಗೆ ಹಾಕಿ ಕೊಟ್ಟು ಕಳ್ಸಿದಾರೆ. ನಮ್ಮ ಮತ್ತೆ ಪುಂಡಿ ಪಲ್ಯ ಅಂತ ಇದ್ರ ಹೆಸರು. ಸದ್ಯಕ್ಕೆ ಇಷ್ಟು ಕೊಟ್ಟು ಕಳ್ಸಿದ್ದಾರೆ. ಮತ್ತೆ ಎಕ್ಸ್ಟ್ರಾ ಒಂದು ಮ್ಯಾಟ್ ಕೇಳಿದ್ದೆ ನಾನು, ನಮ್ಮ ಮನೆಯವ್ರು ಕೇಳಿದ್ದಕ್ಕೆ ನನ್ನ ಬ್ಯಾಗಲ್ಲಿ ಜಾಗ ಇಲ್ಲ, ತರಕ್ಕಾಗಲ್ಲ ಅಂತಂದ್ರು. ಹಾಗಾಗಿ ನಮ್ಮ ಮತ್ತೆ ನಮ್ಮ ಮನೆಯವ್ರಿಗೆ ಗೊತ್ತಿಲ್ದಂಗೆನೆ ಫಸ್ಟ್ ಇದನ್ನ ಹಾಕ್ಬಿಟ್ಟಿದ್ದಾರೆ ಹೊಸ ಮ್ಯಾಟು. ಇದೇನ್ ಮ್ಯಾಟ್ನ ರೊಟ್ಟಿ ಇಟ್ಟಿರೋ ಇದ್ರೊಳಗೆ ಇಟ್ಕೊಂಡ್ ಬಂದಿದಾರಲ್ಲ ಅಂತ ಕೇಳ್ಬೇಡಿ, ಹೊಸ ಮ್ಯಾಟು. ಹಾಗಾಗಿ ಇದನ್ನಿಟ್ಟು ಕೊಟ್ಟು ಕಳ್ಸಿದ್ದಾರೆ. ಒಟ್ನಲ್ಲಿ ಊರಿಗೆ ಹೋಗಿದ್ ಬಂದಾಗೆಲ್ಲ ಈ ತರದ್ ಒಂದು ಬಾಕ್ಸು ಇದ್ದೇ ಇರುತ್ತೆ.